ಪರಮೇಶ್ವರ, ಎಂತ ಹೊತ್ತು ತಂದಿಯಪ್ಪ. ಆ ಪತ್ತು ಈ ಪತ್ತುಗಳು ಬಂಧನದಲ್ಲಿ ಸಿಲುಕಿಸಿ ಸತ್ವ ಪರೀಕ್ಷೆ ಮಾಡ್ತಿರುವೆ ಮಗು. ಎನ್ನಾಗಿ ನೀರ್ ಭಾಗ್ಯ ಎನ್ನಿನ ಗರ್ಭದಲ್ಲಿ ಜನಿಸಿ ಹುಟ್ಟಿದ ಜೊತೆಗೆ ಕಷ್ಟವನ್ನು ಕಟ್ಟಿಕೊಂಡು ಬೆಳಿತಿರುವೆ. ಕೈಯಲ್ಲಿ ಕ್ಯಾಸು ಇಲ್ಲ, ಕುಡಿಸಲು ಮಲಿ ಹಾಲು ಇಲ್ಲ. ಈ ನಿನ್ನ ಎತ್ತವನ್ನು ಹೊಟ್ಟಿ ಬರಿದಿದ್ದಾಗ, ನೀ ಕುಡಿಯದಿ ಹಾಲು ಬತ್ತಿದಾಗ ನಿನ್ನ ಪೋಷಣೆ ಹೇಗಮ್ಮ ಹೇಗ?
ಫಾತಿಮಾ,
ಫಾತಿಮಾ, ಸರಿಪಾ ಇನ್ನೂ ಬರಲಿಲ್ಲವೇ?
ಇಲ್ಲ ಮಾವ.
ಫಾತಿಮಾ, ಎಂತ ದುರ್ದೈವಿ ಮನೆಗೆ ನೀ ಸಸಿಯಾಗಿ ಬಂದೆ ತಾಯಿ. ಪರಿಸ್ಥಿತಿ ಹೀಗೆ ಬಂದಿತ್ತೆಂದು ನಂಬಿಕೊಂಡು ಬಂದ ಮನೆ ಭಾಗ್ಯವನ್ನು ನಿಂದೆ ಮಾಡಬೇಡ ತಾಯಿ, ನಿಂದೆ ಮಾಡಬೇಡ. ಇದು ಎಂತ ಬರಿಗಾಲ! ಸಾಲ ಕೊಡು ಸೌಕರ್ಯರಿಲ್ಲ, ಅನ್ನ ಹಾಕುವಂತವರು ಇಲ್ಲ. ಇದು ಒಲಿಯ ಒಂದತ್ತು, ಇದು ನಮಗೆ ಎಂತ ಹೊತ್ತಪ್ಪ, ಎಂತ ಹೊತ್ತು.
ಬಡವರ ಬಾಳಿಗೊಂದು ಕುತ್ತು, ನಮ್ಮ ಕಣ್ಣೀರಿನ ಕತಿ ಆ ಶಿವನಿಗೇ ಗುರುತು. ಅದು ಸಾಲ ಕೇಳಿ ಬರ್ತೇನೆ ಎಂದು ಹೋದ ಸರಿಪಾ ಇನ್ನೂ ಬರಲಿಲ್ಲವೇ? ಪಾಪ ಸಾಲೊಂದು ಸಿಗಬೇಕಲ್ಲ ಸರಿಪಾ. ಸರಿಪಾ, ಹೊಟ್ಟಿಗೆ ತುತ್ತು ಅನ್ನವಿಲ್ಲದೆ ನಿನ್ನ ಹೆಂಡರು ಮಕ್ಕಳು ನಿಮ್ಮ ತಾಯಿ ತಂದೆ ಉಪವಾಸ ಬಿದ್ದಾಗ ಮನೆಗೆ ಬೇಗ ಬರಬಾರ್ದು ಸರಿಪಾ.
ಹುಟ್ಟಿ ಬಂದ ಈ ಹುಚ್ಚು ಮಾನವ ಜನ್ಮಕ್ಕ ಹೊಟ್ಟಿ ಅಂತಕ್ಕಂಥ ಅಣ್ಣನ ಚೀಲ ಸೃಷ್ಟಿ ಮಾಡಿದವರು ಯಾರು ತಾಯಿ?
ಆ ಕೈಲಾಸದಲ್ಲಿರುವ ಭಗವಂತಪ್ಪ.
ಅಂದಾಗ ತುಟಿ ಕೊಟ್ಟ ದೇವರು ತುತ್ತು ಕುಡದೇ ಇರ್ತಾನೆ ನಮ್ಮ. ಕಣ್ಣಿನಲ್ಲಿ ಕೂಗುವ ಕಪ್ಪಿಗೆ ಸಹ ಅನ್ನ ನೀರ ಒದಗಿಸುತ್ತಾನೆ ಆ ಪರಮಾತ್ಮ. ತಾಯಿ, ಉಣ್ಣೋದಕ್ಕಾಗಿ ಬದುಕಬೇಕಲ್ಲದೆ ಬದುಕೋದಕ್ಕಾಗಿ ಉಣ್ಣಬಾರದು. ಶಿವಧ್ಯಾನ, ಶಿವಧ್ಯಾನ ಅದೇ ನಿಜವಾದ ಬಾಣ. ಫಾತಿಮಾ, ತೆಗೆದುಕೋ. ಹಿರೇಮಠದ ಸಿದ್ದಯ್ಯನವರು ನಮ್ಮ ಕಷ್ಟ ಕಣ್ಣಾರೆ ಕಂಡು ಮೂರು ಮುಟ್ಟಿ ಹಿಟ್ಟಾದರೂ ಕೊಟ್ಟಿದ್ದಾರೆ. ಇದನ್ನೇ ಅಂಬಲಿ ಕಾಸು, ಆನಂದದಿಂದ ಅಂಬಲಿ ಕುಡಿಯೋಣ.
ಹಾ, ಒಳ್ಳೇದು ಕೊಡ್ರಿ.
ಫಾತಿಮಾ, ಕೂಸ ತೆಳಗಿಳಿಸಿ ಅಂಬಲಿ ಆದ್ರೂ ಮಾಡಮ್ಮ, ಹಸುವಾಗಿದೆ.
ಹಾ, ಒಳ್ಳೇದ್ರಿ.
ಸರಿ ಸರಿಪಾ, ಸಾಲ ಸಿಗ್ತೇನಪ್ಪ.
ಆ ಸಾಲ ಸಿಗುವುದೇ ಬೇಡಪ್ಪ, ಸಿಗುವುದೇ ಬೇಡ.
ಯಾಕಪ್ಪ?
ಸಾಲ ಕೇಳಕ್ಕ ಬಂದ ಬಡವರ ಕಷ್ಟ ನಷ್ಟ ಕೇಳುವುದಿಲ್ಲ ಈ ಸಾಹುಕಾರ ಜನ. ಸಾಲ ಅಂತಕ್ಕಂಥ ಪಾಶದಿಂದ ಸಂಸಾರ ನಾಶ ಮಾಡಬೇಕೆಂಬ ದುರಾಸೆ ಎಂಬ ಮಂಚದ ಮೇಲೆ ಹೊಚ್ಚು ಹಾಕಿ ಕುಳಿತಿದ್ದಾರೆ ಹೃದಯವಿಲ್ಲೊಂದು ಕೆಲವೊಂದು ಶ್ರೀಮಂತರ ಜನ.
ಅತ್ತಿ ಮಾವಂದರೆ ತೆಗೆದುಕೋರಿ, ಹಸಿದ ಹೊಟ್ಟಿ ತುಂಬಿಸಿಕೋರಿ.
ನಿನ್ನ ಗಂಡನಿಗೆ ಕೊಡು ಅಮ್ಮ.
ಫಾತಿಮಾ, ನೀನು ಕುಡಿಯಮ್ಮ.
ಹಾ, ಒಳ್ಳೇದ್ರಿ.
ಫಾತಿಮಾ, ಧರ್ಮ ಪತ್ನಿ ಅಮೃತ ಹಸ್ತದಿಂದ ಈ ಸಿದ್ಧವಾದ ಅಂಬಲಿ ಇದು ಹಿಟ್ಟಿನ ಅಂಬಲಿ ಅಲ್ಲ. ಹೊಟ್ಟೆ ಹಸಿವೆ ಅಂತಕ್ಕಂಥ ಜನ್ಮಾಂತರ ದೂರ ಮಾಡುವ ಅಮೃತ ರೂಪದ ಅಂಬಲಿ.
ಓ ಅಯ್ಯ ಅಮ್ಮಯ್ಯ, ಧರ್ಮನೇ ತಾಯಿ ತಂದೆ, ಕಾಸೊಂದು ನೀಡ ಶಿವನೇ, ಕಾಸೊಂದು ನೀಡ ಶಿವನೇ. ಓ ಅಯ್ಯ ಅಮ್ಮಯ್ಯ, ಧರ್ಮನೇ ತಾಯಿ ತಂದೆ, ಕಾಸೊಂದು ನೀಡ ಶಿವನೇ, ಕಾಸೊಂದು ನೀಡ ಶಿವನೇ. ಶಾಂತಿ ಭಿಕ್ಷಾಂತಿ ಭವಂತ ಭಿಕ್ಷಾಂತಿ. ನಾ ಕಳ್ಳನಾಗಲಾರೆ, ಸುಳ್ಳಂದು ಹೇಳಲಾರೆ, ನಾ ಕಳ್ಳನಾಗಲಾರೆ, ಸುಳ್ಳೆಂದು ಹೇಳಲಾರೆ, ಕೈವಟ್ಟಿ ಬೇಡಿದರೆ ಕಾಸಿಲ್ಲ ಎನ್ನುವರೆ, ಕೈವಟ್ಟಿ ಬೇಡಿದರೆ ಕಾಸಿಲ್ಲ ಎನ್ನುವರೆ. ನಿಮ್ಮಂತದಾತರು ನಮಗೆಲ್ಲ ಆದರು, ನಿಮ್ಮಂತದಾತರು ನಮಗೆಲ್ಲ ಆದರು, ನೀವೇ ದೂರಾದರೆ ಗತಿ ಹೇಗೆ ದೇವರೇ, ನೀವೇ ದೂರಾದರೆ ಗತಿ ಹೇಗೆ ದೇವ. ಓ ಅಯ್ಯ ಅಮ್ಮಯ್ಯ, ಧರ್ಮನೇ ತಾಯಿ ತಂದೆ, ಕಾಸೊಂದು ನೀಡ ಶಿವನೇ, ಕಾಸೊಂದು ನೀಡ ಶಿವನೇ. ಈ ನಮ್ಮ ನಾಡಿನಲ್ಲಿ.
ತಳೆವಾಡ ಗ್ರಾಮದಲ್ಲಿ ಈ ನಮ್ಮ ನಾಡಿನಲ್ಲಿ, ತಳೆವಾಡ ಗ್ರಾಮದಲ್ಲಿ ಬಂಗಾರ ಬೆಳೆವರಲ್ಲಿ ಕಾಚಿನ ಎನ್ನುವರಿ, ಬಂಗಾರ ಬೆಳೆವರಿಲಿ ಕಾಚಿನ ಎನ್ನುವರಿ. ನಿಮ್ಮಂತ ದಾಸರು ನಮಗೆಲ್ಲ ಆದರು, ನಿಮ್ಮಂತ ದಾಸರು ನಮಗೆಲ್ಲ ಆದರು, ನೀವೇ ದೂರಾದರೆ ಗತಿ ಹೇಗೆ ದೇವರೇ, ನೀವೇ ದೂರಾದರೆ ಗತಿ ಹೇಗೆ ದೇವ. ಓಯ್ಯ ಅಮ್ಮಯ್ಯ ನಮ್ಮನೆ ತಾಯಿದಂತೆ ಕಾಸದು ನೀಡ ದೇವನೇ, ಕಾಸದು ನೀಡ ದೇವನೇ, ಕಾಸದು ನೀಡ ದೇವನೇ, ಕಾಸದು ನೀಡ ದೇವನೇ.
ಭಿಕ್ಷೆ ನೀಡಪ್ಪ, ಭಿಕ್ಷೆ ನೀಡು. ಒಂದು ತುತ್ತು ಅನ್ನ ನೀಡುವ, ಹೊಟ್ಟೆ ಭಾಳ ಸತಿ ನಿನ್ಗೆ ಕೊಟ್ಟು ಪುಣ್ಯ ಬರ್ತೈತಿ ತಾಯಿ.
ಬಾರಪ್ಪ ಪುಣ್ಯಾತ್ಮ, ಸರಿಯಾದ ಹೊತ್ತಿಗೆ ಬಂದಿ ಬಾರಪ್ಪ. ನಮಗೆ ಕೂಳ ಇಲ್ಲದ ಹೊತ್ತಿನಲ್ಲಿ ನಿನಗೆಲ್ಲಿದ ಹಾಕುನಪ್ಪ, ನಿನಗೆಲ್ಲಿದ ಹಾಕುನು
ತಾಯಿ ಸಾಯ್ತಿರುವ ನಾ ಸಾಯ್ತನು, ಒಂದ್ ಸ್ವಲ್ಪ ಅನ್ನ ಹಾಕ್ರು, ಅನ್ನ ಹಾಕ್ರಿ.
ಸರಿಪಾ, ಇದು ಎಂತ ಕಾಡಾಟ ಬಂತಪ್ಪ.
ಬಾ ತಂದೆ. ಅಮ್ಮ, ಇವನು ಭಿಕ್ಷುಕನಲ್ಲ, ಇವನು ಪರಮಾತ್ಮನ ತಾಯಿ, ಇವನು ಪರಮಾತ್ಮ.
ಹೊಟ್ಟೆ ಭಾಳ ಸತ್ವ, ಒಂದು ತುತ್ತು ಅನ್ನ ಹಾಕ್ರಿ, ಅನ್ನ ಹಾಕ್ರಿ.
ತೆಗೆದುಕೊಳ್ಳಪ್ಪ ಈ ಅಂಬಲಿಯನ್ನು.
ಇನ್ನೂ ಸ್ವಲ್ಪ ಇದ್ರ ಕೊಡ್ರಪ್ಪ, ನೀವು ಪುಣ್ಯ ಬರತ್ತಿ.
ಫಾತಿಮಾ, ನಿನ್ನ ಪಾಲಿನ ಅಂಬಲಿ ಆದರೂ ಕೊಟ್ಟು ಬಿಡು.
ಹಾ, ತೆಗೆದುಕೋರಿ.
ತೆಗೆದುಕೊಳ್ಳಪ್ಪ, ನಿಧಾನವಾಗಿ ಕೊಡಿಯಪ್ಪ ನಿರಂಜನ ಮೂರ್ತಿ.
ಇನ್ನೊಂದು ನಿಮಿಷ ಇದು ಕೊಡ್ರಪ್ಪ, ನಿಮ್ಗೆ ಹೇಳ್ಕೊಟ್ಟು ಪುಣ್ಯ ಬರತ್ತಪ್ಪ ತಂದೆ.
ತಗೋದರಪ್ಪ ಪುಣ್ಯಾತ್ಮ, ತೆಗೆದುಕೋ.
ಅಪ್ಪ, ನಿನ್ನ ಪಾಲಿನ ಅಂಬಲಿ ಆದ್ರೂ ಕೊಟ್ಬಿಡಪ್ಪ.
ತೆಗೆದುಕೋ ಮಗು, ತೆಗೆದುಕೋ ಮಗು.
ತೆಗೆದುಕೊಳ್ಳಪ್ಪ. ನೀನು ಶಾಂತನಾದರೆ ಸಾಕು ನನ್ನಪ್ಪ, ಸಾಕು.
ಮೂರ್ ದಿವಸಗಳವರೆಗೆ ಒಂದು ಯಾವ ಕೂಳಿಲ್ಲ, ಹೊಟ್ಟಿ ಬಾಳ ಹಸ್ತೈತಿ. ಇನ್ನೊಂದ್ ಸ್ವಲ್ಪ ಇದ್ರೆ ಕೊಡ್ರಿಪ್ಪ, ಇನ್ನೊಂದ್ ಸ್ವಲ್ಪ ಇದ್ರೆ ಕೊಡ್ರಿ.
ಅವ್ವ, ನಿನ್ನ ಪಾಲಿನ ಅಂಬಲಿ ಆದ್ರೂ ಕೊಟ್ಟು ಬಿಡಮ್ಮ. ಅನ್ನದಾನ ಮಾ ಪುಣ್ಯ ತಾಯಿ, ಪುಣ್ಯ.
ಕೊಡು ಪಾ, ಪುಣ್ಯಾತ್ಮನಿಗೆ ಕೊಡು.
ಪುಣ್ಯವಂತರಪ್ಪ ನೀವು ಪುಣ್ಯವಂತರು. ಹಿಂದೆ ಒಂದು ಸಲ ಬಂದಾಗ ಈ ಮನ್ಯಾಗ ಹಾಲು ಕುಡ್ದೋಗಿದ್ದೆ, ಈ ದಿನ ಅಂಬ್ಲಿ ಕುಡ್ದೆ, ಎಲ್ಲವೂ ಆ ಪರಮಾತ್ಮನಲ್ಲಿ. ಇನ್ನ ಬರ್ತೀನಪ್ಪ, ದೇವರು ನಿಮ್ಗೆ ಒಳ್ಳೇದು ಮಾಡ್ಲಿ.
ಹಿಂದಿ ಹೊತ್ತನೆ ಬಂದಿದಿ, ಹಾಲು ಕುಡಿಯಪ್ಪ. ಹಸಿದ ನಿನ್ನ ಹೊಟ್ಟೆಗೆ ಮೊದಲು ಹಾಲು ಕೊಡ್ತೀನಿ.
ಸರಿಪಾ, ಇನ್ನು ನೀನು ಹುಟ್ಟಿದ್ದಿಲ್ಲಪ್ಪ, ನೀನು ಹುಟ್ಟಿದ್ದಿಲ್ಲ. ಮನ್ಯಾಗ ಹಕ್ಕಿ ತುಂಬಾ ಹೈನಿದ್ದಾಗ ಒಬ್ಬ ಭಿಕ್ಷುಕ ಬಂದಿದ್ದ. ಹಾಲ ಕುಡಿದು ಹರಕೆ ಕೊಟ್ಟು ಹೋಗಿದ್ದಪ್ಪ, ಹೋಗಿದ್ದ.
ಅವ್ವ, ಪರ ಉಪಕಾರ ಪುಣ್ಯಾಯ ಪಾಪಾಯ ಪರಪೀಡಂ ಎಂದು ಹದಿನೆಂಟು ಪುರಾಣ ಬರೆದು ಬೇಸತ್ತು ಯಾಸರು ಒಂದು ಹದಿನೆಂಟು ಪುರಾಣದ ಸರ್ವಸ್ವನೇ ಹಿಂಡಿ ತೆಗೆದರಂತೆ, ಒಂದು ಶೋಕ ಬರೆದರಂತೆ. ಪರ ಉಪಕಾರದಂತ ಪುಣ್ಯ ಇಲ್ಲ, ಪರಪೀಡಂತೆ ಪಾಪ ಇಲ್ಲ. ಇದನ್ನ ವಾಹಿನಿ ಯಾವನ ಅರಿತುಕೊಂಡು ಅನುಕರಣ ಮಾಡಿಕೊಳ್ಳುತ್ತಾನೆ ಅವನೇ ಆರು ಶಾಸ್ತ್ರ ಹದಿನೆಂಟ ಬಲ್ಲ ಪುರಾಣ ಪ್ರಭಾವಿಯಂತೆ. ವಿಷ್ಣು ಪರಮಾತ್ಮ ಪರ ಉಪಕಾರ ತನ್ನ ವೈಕುಂಠವನ್ನು ಎರಡು ತನ್ನ ತಕ್ಕಡಿಯಲ್ಲಿ ನಿಲ್ಲಿಸಿದನಂತೆ, ತೂಕ ಮಾಡಿದನಂತೆ. ಪರ ಉಪಕಾರದ ತೂಕ ಹೆಚ್ಚೆಂದು ತಿಳಿದು ಪರ ಉಪಕಾರ ಮಾಡಲಂತೆ ದರಿಗಿಳಿದನಂತೆ, ದಶಾವತಾರ ತಾಳಿದನಂತೆ. ಇಡೀ ದಿನ ಗಳಿಸಿದ್ದೆಲ್ಲ ಬಡವರಿಗೆ ದಾನ ಮಾಡ್ತಿದ್ದ ಆ ಮೊಹಮ್ಮದ್ ಪೈಗಂಬರು.
ಸರಿಪಾ, ಹಾಗಿದ್ದು ಆಯ್ತಪ್ಪ. ಆ ಭೀಮರಾಯಿ ದೇಶಪಾಂಡ್ಯರ ಮನೆಗೆ ಹೋಗಿ ನಮ್ಮ ಕಷ್ಟವನ್ನು ಹೇಳಿ ಏನಾರ ಕೊಟ್ಟರ ತೆಗೆದುಕೊಂಡು ಬಾರಪ್ಪ ಕಂದ, ಹೋಗು.
ನಿನ್ನ ಇಚ್ಛೆಯಂತೆ ಆಗಲಿ ತಾಯಿ, ಹೋಗಿ ಬರುತ್ತೇನೆ.
ಹೋಗಿ ಬಾ ಕಂದ, ಹೋಗಿ ಬಾ.
ಯಾಕಾದರೆ.